ಹದಿನಾರನೇ ವಯಸ್ಸಿಂದ ಟಿಲ್ವರೆಗೂ ಒಬ್ಬರು ಋಣದಲ್ಲಿಲ್ಲ, ಒಬ್ಬರು ಇದರಲ್ಲಿಲ್ಲ. ನಾನು ಫುಟ್ಪಾತಲ್ಲಿ ಮಾಡಿದಾಗ ಹೋಟ್ಲು, ಏಯ್ ನಿನ್ಗೇನೋ ನಿನ್ಗೆ ಬೆಲೆ ಇಲ್ವಾ, ನಮ್ಮ ಮರ್ಯಾದೆಲ್ಲ ತೆಗಿತೆ. ನಾನು ಕಳ್ತನ ಮಾಡಿಲ್ಲ, ಮೋಸ ಮಾಡಿಲ್ಲ. ಕೋಟ್ಯಾಧಿಪತಿ ಬಂದಮೇಲೆ ಅವ್ರ ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗೋಯ್ತು. ಏನು Bellulli Kabab ಬಂತು, ಅದರಿಂದ ನಾನು ನರಕ ನೋಡಿದೆ ಬಿಟ್ಟು ಸುಖ ನೋಡಲಿಲ್ಲ. ಬೆಳೆಯುವಾಗ ನಿಧಾನಗತಿಲಿ ಬೆಳೆದ್ರೆ ಮಾತ್ರ ಬದುಕೋಕ್ಕೆ ಸಾಧ್ಯ. ನೋಡಿ, ನಾವು ಇಷ್ಟೆಲ್ಲ ಬಂತು, ಇಷ್ಟೆಲ್ಲ ಪ್ರಚಾರ ಆಯಿತು, ಕಾಲು ಮುರಿದಾಗ ಯಾರೂ ಬರಲಿಲ್ಲ. ಅದು
Malashree madam makeup man ಆಗಿ ಇದ್ಕೊಂಡವರು ಹೆಂಗೆ ನೀವು ಓಕೆ ಅಲ್ಲಿಂದ ಬಿಟ್ಟು ಬಂದಮೇಲೆ ಅಡುಗೆನಲ್ಲೇ ನಾನು ಮುಂದುವರಿಬೇಕು ಅಂತ ಹೆಂಗೆ ಯಾಕೆ ಅನ್ನಿಸ್ತು ನಿಮಗೆ?
ಹ್ಞೂ ಹ್ಞೂ ನೋಡಿ, ಅದು ಇವತ್ತು ನಾನದು ಬರೋದಕ್ಕೆ ಶಿವಾನಂದ ಸರ್ಕಲ್ ಕಾರಣ ಅಂದರೆ ಏನು?
ಹ್ಞೂ
ಶಿವಾನಂದ ಸರ್ಕಲ್ ಕಾರಣ ಏನು ಅಂದರೆ, ನಾನು ದೇವತಾ ಮನುಷ್ಯ ಪಿಕ್ಚರು ಕೆ ಸಿ ಎನವ್ರ ಮನೇಲಿ ಶೂಟಿಂಗ್ ನಡೀತಾ ಇತ್ತು.
ಹ್ಞೂ
ನಮ್ಮ ಮನೆ ಬಂದು ಶೇಷಾದ್ರಿಪುರ.
ಹ್ಞೂ ಹ್ಞೂ
ನಾನೇನು ಮಾಡಿದೆ, ಒಂದಿನ ಅಲ್ಲೇ ವರ್ಕ್ ಮಾಡ್ತಿದ್ದರೆ, ಬನ್ನಿ ನಮ್ಮ ಮನೆ ಇಲ್ಲೇ ಪಕ್ಕದಲ್ಲಿ, ಅದು ನಮ್ಮ ಸಂಪ್ರದಾಯ ಅಲ್ವಾ, ಬನ್ನಿ ಅಂದ್ಬಿಟ್ಟು ನಮ್ಮ ಮೇಕಪ್ ಮ್ಯಾನ್ಗಳು ಆಮೇಲೆ ನಮ್ಮ ಅಸಿಸ್ಟೆಂಟ್ಸು ಎಲ್ಲನೂ ಕರ್ಕೊಂಡು ಊಟಕ್ಕೆ ಹೋದ್ವಿ.
ಹೌದು. ಓಕೆ.
ಊಟಕ್ಕೆ ಹೋಗಿ ಊಟ ಮಾಡ್ಕೊಂಬಂದಾಗ ಯಜಮಾನರು ಎಲ್ಲಿ ಮಧ್ಯಾಹ್ನ ಊಟದಲ್ಲಿ ಕಾಣಲಿಲ್ಲ. ಇಲ್ಲಪ್ಪ ಅಜ್ಜಿ, ಹಿಂಗೆ ಚಂದ್ರು ಮನೆಗೆ ಊಟಕ್ಕೆ ಹೋಗಿದ್ದೆ, ಅವರಮ್ಮ ತುಂಬ ಚೆನ್ನಾಗಿ ಮಾಡಿದ್ರು ಅಡುಗೆ, ಹಂಗೆ ಹಿಂಗೆ.
ಹ್ಞೂ ಹಾಂ
ಈಗ ಯಜಮಾನ್ರು ಅಂದರೆ ಗೊತ್ತಲ್ಲ,
ಹಾಂ ಯಜಮಾನ್ರು ಅಂದರೆ ನೆನ್ಪಿಟ್ಕೊಳ್ಳಿ ರಾಜ್ಕುಮಾರ್ ಸರು, ಬಾಸ್ ಅಂದರೆ ಪುನೀತ್ ಸರ್
ನಾವು ಯಾವುದೇ ಕಾರಣಕ್ಕೂ ಯಜಮಾನರು ಬಾಸ್ ಅಂತೀವಿ ಬಿಟ್ಟರೆ ನಾನು ಯಾವುದೇ ಕಾರಣಕ್ಕೂ ಅವ್ರ ಹೆಸರುಗಳನ್ನ ಉಚ್ಚಾರಣೆ ಮಾಡಲ್ಲ.
ಅಷ್ಟೇ. ಹಾಂ ಹೌದು. ಹ್ಞೂ
because ಏನಂದರೆ ನಮಗೆಲ್ಲ ಅನ್ನ ಹಾಕಿದವರು, ನಮ್ಮನ್ನು ದಾರಿ ತೋರಿಸಿದವರು, ತಂದೆ ತಾಯಿಗಳು ಹೆಂಗೆ ಅದನ್ನ ರೀತಿಲೇ ಅವನು ನಾನು ಬೆಳೆಸ್ಕೊಂಬಂದೆ.
ಹ್ಞೂ ಹ್ಞೂ
ಆ ಮನೆಯಿಂದನೇ ಇವತ್ತು ಬೆಳೆದಿದ್ದೆ.
ಹ್ಞೂ
ಆವಾಗ ಅವರು ಏನು ಮಾಡಿದ್ರು, ಬಾಲಣ್ಣವ್ರಿಗೆ ಬೋಟಿ ತುಂಬ ಇಷ್ಟ, ನಿಮ್ಮ ಮನೇಲಿ ಮಾಡ್ತಾರಾ ಅಪ್ಪಾಜಿ ಯಜಮಾನ್ರು.
ಯಾರು? ಓಕೆ. ಹ್ಞೂ
ಏನಪ್ಪಾಜಿ ನಿಮ್ಗೆ ಏನು ಬೇಕು ಕೇಳಿ ಅಪ್ಪಾಜಿ, ಮಾಡಿಸ್ಕೊಂಬಂದು ಕೊಡ್ತೀನಿ, ನೀವು ಕೇಳೋದೈತೆ ನಾವು ಮಾಡೋದೈತೆ.
ಹ್ಞೂ
ಎರಡೇ ದಿನಕ್ಕೆ ಬೋಟಿ ಬಂತು.
ಹ್ಞೂ
ಶಿವಾನಂದ ಸರ್ಕಲಲ್ಲಿ ಕೆ ಸಿ ಎನವ್ರ ಮನೆ, ಮುಂಚೆ ಇ ಟಿ ವಿ ಆಫೀಸ್ ಇತ್ತು, ನಮ್ಮ ಶಿವಾನಂದ ಸರ್ಕಲ್ ಹಿಂದೆ.
ಹ್ಞೂ ಹ್ಞೂ
ಸೊ ಆಯ್ತಪ್ಪಾಜಿ ಮಾಡಿಸ್ಕೊಂಬರ್ತೀನಿ, ನಮ್ಮ ಮನೆ ಶೇಷಾದ್ರಿಪುರ ಮಾಡ್ಕೊಂಬಂದ್ವಿ, ಕೊಟ್ವಿ. ಆ ಬಾಂಧವ್ಯ ಬೋಟಿ, ತಲೆ, ಕೈಮಾ, ಲಿವರ್, ಚಾಪ್ಸ್, ಬೋಟಿ ಹಿಂಗೆ ಹೋಗ್ತಾ ಹೋಗ್ತಾ ಉತ್ತುಂಗಕ್ಕೆ ಬೆಳೀತಾ ಹೋಯಿತು.
ಹ್ಞೂ
ನಮ್ಮದು ಅವರ ಬಾಂಡಿಂಗ್ ಜಾಸ್ತಿ ಬೆಳೀತು.
ಹ್ಞೂ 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 ಹೌದು.
ನಮ್ಮ ಶ್ರಮ ಅದು ನಮ್ಮನ್ನು ಗುರುತಿಸಿ ಚಂದ್ರು ಒಬ್ಬ ಒಳ್ಳೆ ವರ್ಕರ್ ಅಂತೇಳಿ ರಾಘಣ್ಣವ್ರ ಪರ್ಸ್ನಲ್ ಅಸಿಸ್ಟೆಂಟಾಗಿ ವರ್ಕ್ ಮಾಡಿಸಿ, ಯಾ ಮನೆಗಳಿಗೆ ಎಲ್ಲೇ ಹೋದರೂ ಔಟ್ಡೋರ್ಗೆ ಹೋದರೂ ನನ್ನ ಕರ್ಕೊಂಡೋಗಿ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಏಕೆಂದರೆ ನಮ್ಮ ಮೇಲೆ ಅವತ್ತು ಒಂಥರ ನಾನು ಹಾರ್ಡ್ ವರ್ಕರ್ ನಾನು ಹೇಳ್ಬಾರ್ದು, ನನ್ನ ಪರಿಶ್ರಮದಿಂದ ನೀವು ತಲೆ ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ಏನಂದರೆ ಯಾವುದನ್ನು ನಾವು ಕೇರ್ಲೆಸ್ ಮಾಡಲಿಲ್ಲ.
ಹಾಂ ಹೌದು. ಹ್ಞೂ ಹೌದು ಸರ್, ಅದು ಗೊತ್ತಾಗುತ್ತೆ ಖಂಡಿತ.
ಶ್ರಮ, ಅದು ಶ್ರಮ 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 ಅಂತ ಬೆಳೆದ್ರೆ ಎಲ್ಲೋ ಒಂದು ಕಡೆ ಪ್ರತಿಫಲ ಫಲ ಅಂತ ಬರುತ್ತೆ.
ಹ್ಞೂ ಹ್ಞೂ ಖಂಡಿತ.
ಇವತ್ತೆಲ್ಲರಿಗೂ ಏನಂದರೆ ಇಮಿಡಿಯೇಟಾಗಿ ಶ್ರಮ ಪಟ್ಬಿಟ್ಟಿದ್ದೀವಿ, ಇವತ್ತು ಪ್ರತಿಫಲ ಬರಬೇಕು. ತಾಳ್ಮೆ ತಗೋ, ತಾಳ್ಮೆ ತೊಗೊಂಡ್ರೆ ಯಾವತ್ತು ಬಾಳಿದವನು ಬ ತಾಳಿದವನು ಬಾಳೆಯಾನು ಅಂತಾರಲ್ಲ, ಹಂಗೆ ತಾಳಿದವನು ಬಾಳೆ ಅಂತ ಕಾಯ್ತಾಕ್ಬೋದು.
ಸಿಕ್ಬಿಡ್ಬೇಕು. ಹ್ಞೂ ಹ್ಞೂ ತಾಳಿದವನು ಬಾಳಿಯನು. ಹೌದು.
ಇದೇ ನಾನು ಏನಕ್ಕೆ ಆ ಇನ್ಸಿಡೆನ್ಸ್ ಹೇಳ್ತೀನಿ ಅಂದರೆ, ಇಲ್ಲಿ ಶ್ರುತಿ ಸೇರಿದಾಗ ಇದೇ ಪ್ಯಾಲೇಸ್ ನಿಮ್ಮ ಆಫೀಸ್ ಎದುರುಗಡೆ ಆಂಜನೇಯನ ಟೆಂಪಲಲ್ಲಿ ಒಂದು ರೈನ್ ಎಫೆಕ್ಟ್ ಶಾಟ್ ತೆಗಿತಾಯಿದ್ರು.
ಹ್ಞೂ ಓಕೆ.
ಈಗ ನಿಮ್ಮ ಲೈಟ್ಗಳೇನಿದೆ ಅದಕ್ಕಿಂತ ಪವರ್ಫುಲ್ ಆಗಿರೋದು ಎಚ್ ಎಮ್ ಲೈಟ್ ಅಂತ ಬರ್ತಾಯಿತ್ತು, ವೈಟ್ ಲೈಟ್.
ಹ್ಞೂ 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 ಓಕೆ.
ಅದು ಅದು ಹೆವಿ ಹೀಟ್ ಆಗ್ತಿತ್ತು.
So ಮಳೆ ಬರ್ತೈತಲ್ಲ, ಒಂದು ಟವಲು, ನಮ್ಮ ದೊಡ್ಡ ಟವಲನ್ನು ತೊಗೊಂಡೋಗೋದು, ಅದ್ರ ಮೇಲೆ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಆ ರೈಲ್ವೆ ಬ್ರೇಕ್ ಶಾಟಿಂದ ಬರ್ತಿದ್ದಂಗೆ ಯಜಮಾನ್ರಿಗೆ ಬೆಚ್ಚಗೆ ಮಾಡೋದು.
ಹ್ಞೂ
ಸೊ ನಮ್ಮ ಒಂದು ಚಾಕುಚಕ್ಯತೆ ಬದುಕೋದಕ್ಕೆ ಒಂದು ಚಾಕುಚಕ್ಯತೆ, ನಮ್ಮ ಒಂದು ಲೋಕಾರೂಢಿನ ನಾವು ಅದನ್ನು ಮಾಡ್ಕೊಂಡು ಬೆಳೆದೆ ಬೆಳೆದು.
ಹ್ಞೂ ಹ್ಞೂ
ಅವಾಗ ಯಜಮಾನರು, ಏಯ್ ಅವ್ರ ಹತ್ರ ಸಖತ್ ಕಲೆ ಇದೆ, ಆ ಹುಡುಗನ ಇಲ್ಲೇ ಕಂಪ್ನೀಲಿ ಕಂಟಿನ್ಯೂ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಕಾರಣ ಏನು ಹೇಳಿ, ನಾವು ಪಟ್ಟಿಸ್ಟ್ರು.
ಸರ್, ಅವಾಗ ನಿಮ್ಗೆ ಏಜ್ ಎಷ್ಟಾಗಿತ್ತು?
ಇದು ನನಗೊಂದು ಮೂರು ದಿನ ಸಿಕ್ಸ್ಟೀನ್ ಸೆವೆಂಟೀನ್ ಆಯಿತು, ಹದಿನಾರು ಹದಿನೇಳು.
ಹದಿನಾರು ಹದಿನೇಳು, ಅಷ್ಟು ಚಿಕ್ಕ ಹುಡುಗ. ಹಾಂ ಹಾಂ.
ಸೊ ನಮ್ಮದಲ್ಲಿ ಅದು ಬೇರೆ ಬೇರೆ ಲೈಫ್ ಇತ್ತು.
ಹ್ಞೂ
ನಾವು ತುಂಬ ಚೆನ್ನಾಗಿದ್ವಿ. ಎಲ್ಲೋ ಒಂದು ಕಡೆ ಏನೋ ಒಂದು ಎಡವಿದ್ವಿ. ಅದು ಎಡವಿದ್ದಕ್ಕೆ ನಾನು ಚಾಲೆಂಜ್ ತೊಗೊಂಡಿದ್ದೆ, ನಾನು ಬದುಕ್ತೀನಿ, ನಾನು ನಿಮ್ಮ ದುಡ್ಡು ಒಂದು ರೂಪಾಯಿ ಮುಟ್ಟಲ್ಲ ಮನೆಯವ್ರ ಹತ್ರ.
ಹ್ಞೂ ಮನೆಯವ್ರ ಹತ್ರ. ಹ್ಞೂ
ಹದಿನಾರನೇ ವಯಸ್ಸಿಂದ ಟಿಲ್ವರೆಗೂ ಒಬ್ಬರು ಋಣದಲ್ಲಿಲ್ಲ, ಒಬ್ಬರು ಇದರಲ್ಲಿಲ್ಲ. ಜಂಬುವಾಗಿ ಹೇಳ್ಕೊತೀನಿ, ನನ್ನ ಶ್ರಮ.
ಸೂಪರ್. ಹ್ಞೂ
ನಾನು ಫುಟ್ಪಾತಲ್ಲಿ ಮಾಡಿದಾಗ ಹೋಟ್ಲು, ಏಯ್ ನಿನಗೇನೋ ನಿನ್ನ ಬೆಲೆ ಇಲ್ವಾ, ನಮ್ಮ ಮರ್ಯಾದೆಲ್ಲ ತೆಗಿತೆ. ನಾನು ಕಳ್ಳತನ ಮಾಡಿಲ್ಲ, ಮೋಸ ಮಾಡಿಲ್ಲ, ನಾನು ಬದುಕಕ್ಕೆ ದಾರಿ ನೋಡ್ತಾಯಿದ್ದೀನಿ, ನಾನು ಬದುಕ್ತೀನಿ, ಬದುಕಾದ್ಮೇಲೆ ನೀವೇ ತೋರಿಸ್ತೀರ, ಅದೆಲ್ಲ ನಿಮ್ಗೆ ಗೊತ್ತಾಗತ್ತೆ ನೋಡಿ. ಅಷ್ಟೇ. ಏನಂದರೆ ಯಾವತ್ತೂ ಅವನು ನಾನು ಬದುಕಬೇಕು, ಬಾಳಬೇಕು ಅನ್ನೋರು ಸ್ವಲ್ಪ ತಾಳ್ಮೆ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಬದುಕ್ತಾರೆ.
Super sir.
So ನಾನು ಅದನ್ನು ರೂಢೀಕರಿಸ್ಕೊಂಡು ಬಂದೆ. ಆವಾಗ ನಮ್ಮ ಯಜಮಾನರು ನನ್ನ ಬೇಷಂದರು.
ಹ್ಞೂ
ಆಮೇಲೆ ಅವ್ರು ಬೋಟಿ ಕೊಟ್ಟೆ. ಆ ಬೋಟಿ ಊಟ ತಿಂದು ನಮ್ಮ ತಾಯಿ ಮಾಡಿದ ಅಡುಗೆ ರುಚಿ ಬಂತು.
ಹ್ಞೂ
ಆ ರುಚಿಗಳಿಂದ ರುಚಿಯಿಂದ ನನಗೇನು ಅನಿಸ್ತಾ ಇತ್ತು, ಮೇಕಪ್ ವೀಕ್ ಆಗ್ತಾ ಇತ್ತು, ಮೇಕಪ್ ವೀಕ್ ಆಗ್ತಾ ಇತ್ತು.
ಹಾಂ. ಅಲ್ಲ, ಮೇಕಪ್ ಹೆಂಗೆ ಸ್ಟಾರ್ಟ್ ಆಯಿತು ಅಂತ ನನಗೆ ಡೌಟ್.
ಅಲ್ಲಲ್ಲ, ಯಜಮಾನ್ರ ಮನೇಲಿ ಕೆಲಸ ಮಾಡ್ತಿದ್ದೆ ಮೇಕಪ್ ಅಸಿಸ್ಟೆಂಟಾಗಿ.
ಹಾಂ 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 ಓಕೆ
ನಾನು ಯಜಮಾನರಿಗೆ ಮೇಕಪ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದೆ.
ಓಕೆ.
ಸೊ ಆ ಕಂಪ್ನಿಯಲ್ಲಿ ನಾನು ಸಹಾಯನ ಸಹಾಯ ವರ್ಣಾಲಂಕಾರ ಪಟು ಆಗಿ ಕೆಲಸ ಮಾಡ್ತಿರುವಾಗ ಹಿಂಗೆ ಬೆಳೆಸ್ಕೊಂಡು ಬೆಳೆಸ್ಕೊಂಡು ನಮ್ಮ ಮಹಾರಾಷ್ಟ್ರವ್ರು ಬಂದರು, ನಂಜುಂಡಿ ಕಲ್ಯಾಣಗೆ ಬಂದರು.
ಹ್ಞೂ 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 ಹ್ಞೂ
ಒಂದು ಹದಿನಾರು ಜನ ಮೇಕಪ್ ಹಾಕಿದ್ವಿ, ಯಾರೂ ಸಕ್ಸಸ್ ಆಗಿರಲಿಲ್ಲ.
ಹ್ಞೂ ಹಾಂ
ಹದಿನೇಳು ಚಿ ಉದಯಶಂಕರ್ ಅವರು ಅಲ್ಲಿಂದ ಕರೆಸಿದ್ರು, ನೋಡಿ ಯಾರೋ ಒಂದು ಫೋಟೋ ಕಳಿಸಿದ್ರು.
ಹ್ಞೂ
ಇಮಿಡಿಯೇಟಾಗಿ ಜೆ ಪಿ ನಗರದಲ್ಲಿ ಶೂಟಿಂಗ್ ನಡೀತಾಯಿತ್ತು. ಯಜಮಾನ್ರು ಇರಲಿಲ್ಲ ಅವಾಗ, ಅಮೇರಿಕಾಗೆ ಹೋಗಿದ್ದರು.
ಹ್ಞೂ
ಸೊ ಬಂದರು, ಬರೋ ಅಷ್ಟು ಬರೋದ್ರೊಳಗೆ ಈ ಅಮ್ಮ ಸೆಲೆಕ್ಟ್ ಆದರು.
ಹ್ಞೂ
ಏನಿಲ್ಲ, ಮೇಕಪ್ ಹಾಕಲಿಲ್ಲ, ಟೆಸ್ಟ್ ಮಾಡಲಿಲ್ಲ, ಡೈರೆಕ್ಟಾಗಿ ಬಂದರು, ದುರ್ಗಿಯಾಗಿ ಬಂದರು, ಆಮೇಲೆ ಮಾಲಾಶ್ರೀ ಆದರು.
ಹ್ಞೂ ಮಾಲಾಶ್ರೀ ಆದರು. ಹ್ಞೂ
ಸೊ ನಮ್ದೇನಾದರೆ ಅವ್ರದ್ದು ಅವ್ರು ನಮ್ದು ಹಂಗೆ ಅಂದರೆ ನಾವು ಸಿನಿಮಾದಲ್ಲಿ ಇದ್ದೀವಿ ಅನ್ನೋದಕ್ಕಿಂತ ಒಂದು ಕುಟುಂಬದ ಥರ ಇರ್ತಾಯಿದ್ವಿ.
ಹ್ಞೂ ಸೂಪರ್.
ಸೊ ಒಂದೇನಾಗುತ್ತೆ, ಈಗ ರಾಘಣ್ಣವರಾಗಲಿ, ಶಿವಣ್ಣವರಾಗಲಿ, ಅಪ್ಪವರಾಗಲಿ, ಅಮ್ಮ ಆಗಲಿ, ಮಂಗಳಕ್ಕ ಆಗಲಿ, ಗೀತಕ್ಕವರಾಗಲಿ, ಎಲ್ಲರೂ ಒಂಥರ ನಾವು ಮನೆಗಳ ಹತ್ರ, ಪೂರ್ಣಿಮಕ್ಕ ಆಗಲಿ, ಇವತ್ತು ನಾನು ಹೋಗೋ ಬರೋ ಅನ್ನೋದು ಅವ್ರು ಒಬ್ಬೇ, ನಮ್ಮ ಪೂರ್ಣಿಮಕ್ಕ ಅವ್ರಿಗೆ ಹಕ್ಕಿದೆ.
ಹ್ಞೂ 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 ಯಾರು? ಪೂರ್ಣಿಮಾ. ಹ್ಞೂ
ನಮ್ಮದು ಅವ್ರದ್ದು ಬಾಂಡಿಂಗ್ ಆ ಥರ ಇತ್ತು. ಅವಾಗ ಹುಡುಗಿನೂ ಚಿಕ್ಕವರು, ನಾವು ಚಿಕ್ಕವರು, ಆಟ ಆಡ್ಸೋಕೆ ಕರ್ಕೊಂಡು ಹೋಗ್ತಾಯಿದ್ವಿ.
ಹ್ಞೂ
ಆ ತರಲೆ ತಮಾಷೆಗಳು ಅಪ್ಪವರು ಅಂತ. ಆಮೇಲೆ ಆಮೇಲೆ ಬೆಳೀತಾ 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 ಅಪ್ಪು ಅವ್ರಿಗೆ ಅದು ಆಫ್ಟರ್ ಕೋಟ್ಯಾಧಿಪತಿ ಬಂದಮೇಲೆ ಅವ್ರ ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗೋಯ್ತು.
ಹಾಂ ಚೇಂಜ್ ಆಯಿತು. ಹ್ಞೂ
ಆಮೇಲಿಂದ ಅವ್ರು ಬಿಡಿ, ಅವ್ರನ್ನ ನಾವೇನು ಯಾವತ್ತೂ ಇವತ್ತು ನೀವು ಕೇಳಿರ್ಬೋದು ಆ ವಾಯ್ಸಲ್ಲಿ, ಚಂದ್ರಣ್ಣ ಫ್ರೀ ಇದ್ದೀರಾ, ಏನೋ ಮಾತಾಡಬೇಕಾಗಿತ್ತು, ಇಲ್ಲೊಂದು ನೂರು ಜನಕ್ಕೆ ಅಡುಗೆ ಮಾಡಬೇಕಾಗಿತ್ತು, ಯಾವ ಥರ ಮಾಡಿ, ಆ ಭಾವನೆಗಳು, ಆ ಮಾತಾಡೋ ರೀತಿಗಳು ಮನುಷ್ಯನ ಬೆಳೆಸುತ್ತೆ.
ಹಾಂ, ವೈರಲ್ ಆಯ್ತಲ್ಲ. ಹಾಂ, ಹೌದು.
ಇವತ್ತು ಯಾಕೆ ನೆನ್ಸ್ಕೋತೀವಿ ಅಂದರೆ ಇವತ್ತು ಅವ್ರು ಇಲ್ಲ ಅಂತ ನೆನ್ ಅವ್ರು ಇದ್ದಾರೆ, ಯಾವತ್ತಿದ್ರು ಅಜರಾಮರ.
ಹ್ಞೂ ಹೌದು
ಆ ಮಾತುಗಳಿದೆಗಳ, ಆ ಮುತ್ತು.
ಹೌದು.
ಈಗ ಯಜಮಾನರಾಗಲಿ, ನಾನೆಲ್ಲ ಹೊರಗಡೆ ಹೋದರೆ, ಏ ನಮ್ಮ ಚಂದ್ರವರು, ನಮ್ಮೂರವರು, ನಮ್ಮ ಅಣ್ಣ, ಆ ಥರ ಹೇಳ್ತಾರೆ ಅವರು.
ಹ್ಞೂ
ಬೇರೆಯವ್ರಿಗೆ ಹೇಳೋವಂಥ ನೆಸಿಟಿ ಇರಲಿಲ್ಲ.
ಇಲ್ಲ. ಏನು ಗೊತ್ತಾ ಸರ್, ನಾವು ಬೆಳೀತಿದ್ದೀವಿ ಅಂದರೆ ನಮ್ಮವರೇ ನೋಡಿ ಉರ್ಕೋತಾರೆ.
ಅಯ್ಯೋ
ಅಂಥದ್ರಲ್ಲಿ ಅವರು ನಿಮ್ಮನ್ನ ಇವ್ನು ನಮ್ಮವನು, ಇವ್ನು ಚೆನ್ನಾಗಿ ಮಾಡ್ತಾನೆ ಅನ್ನುವಂಥದ್ದು ಅವ್ರಿಗೇನು ಇರಲಿಲ್ಲ.
ಏನು ನೆಸಿಟಿ ಇಲ್ಲ. ಅದೇ ಇದೇ ಒಂದು ಚ ಸುವರ್ಣ ಚಾನಲಲ್ಲಿ ಅದು ಓಪನಿಂಗ್ ಬಂದಿದ್ದರು, ನಮ್ಮ ಹೋಟ್ಲು ಪಕ್ಕದಲ್ಲೇ ಇತ್ತು.
ಹೌದು. ಹ್ಮ್. ಹ್ಮ್.
ನಾನು ಅವತ್ತು ನಮ್ಮ ದೊಡ್ಡಪ್ಪನ ಮಗ ತೀರೋಗ್ಬಿಟ್ಟಿದ್ದ. ಅಲ್ಲಿಗೇನು ಬಂದಿದ್ದಾರೆ, ಬಂದ್ಬಿಟ್ಟು ನನಗೆ ಫೋನ್ ಮಾಡಿದ್ರು, ಇಲ್ಲ ಬಾಸ್ ಹಿಂಗೆ ಆಗಿದೆ ಅಂದೆ.
ಹ್ಮ್.
ಹೌದಾ ಅಂದ್ಬಿಟ್ಟು ಮಾತಾಡ್ಬಿಟ್ಟು ಇಡೀ ಚಾನಲ್ಗೆ ನಮ್ಮದೇ ರೀ ಹೋಟ್ಲಿದು, ನಾನೇ ಇನಾಗ್ರೇಷನ್ ಮಾಡಿದ್ದು.
ಹ್ಮ್. ಹಾಂ.
ಏ ನಮ್ಮವ್ರದ್ದು ನಮ್ಮ ಮನೆಗೆ ಅಡುಗೆ ಬರೋದೆಲ್ಲ ಚಂದ್ರಣ್ಣಂದೆ.
ಹ್ಮ್.
ಅದು ನೆಕ್ಸ್ಟ್ ಡೇ ಬೆಳಗ್ಗೆ ಬರ್ತೀನಿ, ಅರ್ಧ ಸುವರ್ಣ ನ್ಯೂಸು ನಮ್ಮ ಹೋಟ್ಲಿಗೆ ಬಂದವರು.
ಮನಸ್ಸಿಂದ ಮಾಡಿರೋ ಇನ್ಫ್ಲೂಯೆನ್ಸು.
ಇನ್ಫ್ಲುಯೆನ್ಸ್ ಅದು ಇಂಪಾರ್ಟೆಂಟ್.
ಹ್ಮ್. ಹೌದು.
ಯಾವತ್ತು ನಮ್ಮನ್ನು ನೋಡಿ ನಮ್ಮನ್ನು ಕೇಳಿ ನಮ್ಮ ಪ್ರೀತಿ ಬೆಳೆಸೋರ ಹತ್ರ ನಾವು ತುಂಬ ಗೌರವ ಕೊಟ್ಟು ಬದುಕ್ತೇವೆ. ಅದು ನಮ್ಮಲ್ಲೂ ಜಲಸಿಗಳಿರ್ತಾರೆ, ಹಾಳು ಮಾಡೋರು ಇರ್ತಾರೆ, ಹೊಟ್ಟೆ ಕಿಚ್ಚು ಪಡೋರು ಇರ್ತಾರೆ.
ಖಂಡಿತ ಸರ್. ಹೌದು. ಹ್ಮ್.
ಯಾಕಂದರೆ ನಾನು ಅನುಭವ ಪಟ್ಬಿಟ್ಟೆ.
ಹ್ಮ್, ಹ್ಮ್, ಹ್ಮ್.
ಏನು Bellulli Kabab ಬಂತು, ಅದರಿಂದ ನಾನು ನರಕ ನೋಡಿದೆ ಬಿಟ್ಟು ಸುಖ ನೋಡಲಿಲ್ಲ.
ಹ್ಮ್. ಅದೆಂಗೆ ಸರ್?
ಏನಂದರೆ ತುಂಬ ನಮ್ಮಲ್ಲಿ ಹೆಂಗೆ ಅಂದರೆ ಯಾವ ತುಂಬ ಈಗ ಒಂದು ಒಂದು ಯಾವುದೋ ಒಂದು ಐಟಮ್ ಬಂದಿದೆ, ಒಂದು ಪ್ರಾಜೆಕ್ಟ್ ಬಂದು ಒಂದು ಪ್ರಾಡಕ್ಟ್ ಬಂದಿದೆ ಅಂದರೆ ಅದೆಲ್ಲೂ ಹೋಗಲ್ಲ, ಅದು ಅಲ್ಲೇ ಇರುತ್ತೆ.
ಹ್ಮ್. ಹೌದು.
ಸೊ ಒಂದೇ ಸಲ ಒಂದು ಮನೆಗೆ ಐವತ್ತು ಜನ ಬರೋ ಕೆಪಾಸಿಟಿ ಜಾಗದಲ್ಲಿ ಐನೂರು ಜನ ಬಂದರೆ ಒತ್ತಕ್ಕೂ ಒಳ್ಳೆ ರೀತಿಲಿ ಕೊಡೋಕ್ಕೂ ಆಗಲ್ಲ.
ಹ್ಮ್. ಹ್ಮ್, ಹ್ಮ್.
ನಮ್ಮ ಹೆಸರು ಏನು ಉಳಿಸ್ಕೊಂಬಂದಿದೆ, ನಾನು ಮೂವತ್ತೆರಡು ವರ್ಷದ ಶ್ರಮ ಆ ಒಂದು ವರ್ಷದಲ್ಲಿ ಕಳೆದೋಗ್ಬಿಟ್ಟೆ.
ಹ್ಮ್. ಹ್ಮ್. ಸಾಕಾಗೋಯ್ತು ನಿಮಗೆ. ಅಂದರೆ ಅವ್ರು ಅಷ್ಟೊಂದು ಜನ ಒಟ್ಟೊಟ್ಟಿಗೆ.
ಅಲ್ಲ ಅವಾಗ ಬಂದರು ಬಂದರು ಆ ಕ್ರೌಡು, ಸೊ ಹೆವಿ ಕ್ರೌಡ್ ಆಯಿತು, ಎಲ್ಲ ಆಯಿತು, ನೋಡೋರು ಕಣ್ಣು ಬಿತ್ತು, ನನ್ನ ಕಾಲು ಮುರಿತು.
ಹಾಂ. ಹೌದು, ಖಂಡಿತ. ಹ್ಮ್.
ಭಟ್ರು, ನಾವು ಇವತ್ತವರೆಗೂ ಭಟ್ರು ನಂಬ್ಕೊಂಡು ಬದುಕಿದವರಲ್ಲ, ಯಾರ್ಯಾರು ರಾಹುಲನಿಂದ ನಾನು ಬದುಕಿಲ್ಲಲ್ಲ, ಏನೋ ತಮಾಷೆ ರಾಹುಲ ಬಾರಪ್ಪ ಹಿಂಗನ್ನ ಬಂದು ಏನೋ ಒಂದು ತಮ್ಮ ತಮಾಷೆಗೆ ಮಾಡ್ಕೊಂಬಂದ್ವಿ.
ಹ್ಮ್. ಹ್ಮ್.
ಆ ಕಾಲು ಮುರಿದಿದ್ದು ಡಾಕ್ಟ್ರು ನಮ್ಗೆ ಮೆಡಿಕಲ್ ರೆಸ್ಟ್ ಕೊಟ್ಟಿದ್ದು. ಆ ಮೂರು ತಿಂಗಳಲ್ಲಿ ಏನು ಉತ್ತುಂಗಕ್ಕೆ ಹೋಗಿತ್ತು ಹಾಗೆ ಬಿದ್ದೋಯ್ತು.
ಹ್ಮ್.
ಕಾರಣ ಯಾಕೆ? ಟೇಸ್ಟ್ ಕೊಡಲ್ಲ,
ಹ್ಮ್.
ರುಚಿ ಕೊಡಲ್ಲ. ಇವಾಗ ಬರ್ತಾರೆ ಒಂದು ತೊಗೊಂಡವ್ರು ಇನ್ನೊಂದು ಪ್ಲೇಟ್ ಪಾರ್ಸೆಲ್ ಕೊಡಿ ಸರ್ ಅಂತಾರೆ.
ಹೌದು. ಹ್ಮ್.
ಇವಾಗ ನನಗೆ ಯಾವುದೇ ನಾನು ಇವತ್ತು ಯಾವುದೇ ಒಂದು ಒಂದು ಎಲ್ಲರಿಗೂ ನಾನು ಸಜೆಷನ್ ಕೊಡೋದೇನು ಅಂದರೆ, ಒಂದು ಹೋಟ್ಲು ಮಾಡ್ತೀರಾ, ಪಬ್ಲಿಸಿಟಿ ಮಾಡಬೇಡಿ, ನಿಧಾನಕ್ಕೆ ಮಾಡಿ.
ಹ್ಮ್. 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 ಹೌದು.
ಏಕೆಂದರೆ ಕಿಚನ್ ಸೆಟಪ್ ಆಗಬೇಕು, ಸ್ಟೌಗಳು ಸೆಟ್ ಆಗಿರಬೇಕು, ಚಿಮಣಿ ವರ್ಕ್ ಆಗಬೇಕು, ಲೇಬರ್ಗಳ ಪ್ರಾಬ್ಲಮ್ ಇರುತ್ತೆ, ಎಲ್ಲ ಸೆಟಪ್ ಮಾಡಿಕೊಂಡು ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು ಹಂಗೆ ಹೋಗ್ಬೇಕು.
ಹೌದು. ಹ್ಮ್, ಹ್ಮ್.
ಬಿಟ್ಟರೆ ಒಂದೇ ಸಲ ಹತ್ತು ಸಾವಿರ ನೋಡಿ ಮೂರು ಸಾವಿರಕ್ಕೆ ಬರೋದು, ಮೂರು ಸಾವಿರ ನೋಡಿ ಮುನ್ನೂರಕ್ಕೆ ಬರೋದು ಬೇಡ ಅಂಥೇಳಿ ನಾನು ಪ್ರತಿಯೊಂದು ಹೋಟ್ಲುಗಳನ್ನು ವಿತೌಟ್ ಪಬ್ ನಮ್ಮ ಬಾಸ್ ಕರ್ಕೊಂಬಂದರು, ಇನಾಗ್ರೇಷನ್ ಮಾಡಿದ್ರು.
ಹೌದು. ಹ್ಮ್. ಬೇಡ. ಹ್ಮ್.
ಸಿಂಪಲಾಗಿ ಮಾಡ್ತಿದ್ದೆ. ಯಾರಿಗೆ ಯಾರು ಕಾರ್ಡ್ ಮೇಯ್ನು ಊಟಕ್ಕೆ ಬರ್ತಾರೆ ಫಸ್ಟು, ಅವ್ರಿಗೆ ಊಟ ಒಳ್ಳೆ ಊಟ ಕೊಟ್ಟು ನಿಮ್ಮ ಕೈಯಲ್ಲಿ ಏನಾಗ್ತೀರೋ ಕ್ಯಾಶ್ ಬಾಕ್ಸ್ಗೆ ಹಾಕಿ ಖುಷಿಯಾಗಿ ಹೋಗಿ ಅಂತ ಹೇಳಿ ಕಳಿಸ್ತಾಯಿದ್ದೆ.
ಹ್ಮ್. ಹ್ಮ್.
ಆ ಅನ್ನಪೂರ್ಣೇಶ್ವರಿ ನಮ್ಮನ್ನು ಕಾಪಾಡ್ತು.
ಕಾಪಾಡುತ್ತೆ.
ಹ್ಮ್.
ಏನಾಯ್ತು, ಇದು ಈ ಥರ ಎಲ್ಲ ಬಂದಾಗ ಒಂದೇ ಕ್ರೌಡು ಎಲ್ಲ ಬಂತು, ರುಚಿ ಕೆಡಿಸಿದ್ರು. ಏನು ಅವಾಗ ನಮ್ಮ ಮನೆ ಮುಂದೆ ನೂರಾರು ಚಾನೆಲ್ಗಳವರು, ಇದಾಗಲಿ ಮೀಡಿಯಾದವರು ಎಲ್ಲರೂ ಬ್ಯುಸಿಯಾಗಿದ್ದರು.
ಹಾ. ಹೌದು.
ನಾಗ ಅಂತ ಒಬ್ಬ ಒಬ್ಬ ಭಟ್ಟ ಇದ್ದ, ಅವನು ಕುಡಿದ್ಬಿಟ್ಟು ಏನೇನೋ ಮಾತಾಡ್ದ.
ಹ್ಮ್. ಹ್ಮ್.
ಸೊ ಏನಾಗುತ್ತೆ, ಎಲ್ಲ ವೀಕ್ ಆಗ್ತಾ ವೀಕ್ ಆಗ್ತಾ ಬಂತು.
ಹ್ಮ್.
ಸೊ ನನಗೂ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳಾಯಿತು.
ಹ್ಮ್.
ತಿರುಗಿ ಇನ್ನೊಂದು ಆಪ್ರೇಷನ್ ಆಯಿತು.
ಹ್ಮ್.
ಸೊ ನನಗೊಂಥರ ಭಯ ಬಂದ್ಬಿಡ್ತು. ನಾನು ಇವತ್ತವರೆಗೂ ಯಾರ ಹತ್ರನೂ ಹೆಸರು ಕೆಡಿಸ್ಕೊಂಡಿಲ್ಲ.
ಹೌದು. ಹ್ಮ್.
ನನ್ನ ಶ್ರಮ ನಂಗೆ ಸಾಕು ಪ್ರತಿಫಲ.
ಹ್ಮ್.
ನಾನು ಎಲ್ಲರೂ ನಂಗೆ ನೂರು ರೂಪಾಯಿ ಬೇಕು, ನಾನು ಆಸೆ ಪಡಲ್ಲ.
ಹ್ಮ್.
ನನಗೆ ಹತ್ತು ರೂಪಾಯಿ ಬರಲಿ, ಅದರಲ್ಲೇ ಸಂತೋಷ ಪಡ್ತೀನಿ. ದೇವ್ರು ಎಷ್ಟು ಕೊಡ್ತಾನೆ ಅದಕ್ಕೆ ಸಂತೋಷ ಪಡೋಣ.
ಹ್ಮ್.
ಇವತ್ತು ಒಂದಿನ ಬಂದುಬಿಡ್ತು, Bellulli Kabab ಬಂತು, ಪ್ರಪಂಚ ನೋಡ್ತು. ಆದರೆ ನೋಡೋರಿಗೆಲ್ಲ ಬೆಳ್ಳುಳ್ಳಿ ಕಬಾಬೇ.
ಹೌದು.
ಆದರೆ ಹಿಂದೆ ಬಂದಿರೋ ಪದಗಳಿದೆ ಗೊತ್ತಾ, ತುಂಬ ಕಷ್ಟ.
ಹ್ಮ್.
ನೀವೆಲ್ಲ ನೋಡಿರ್ಬೋದು, ಕಾಮೆಂಟ್ಸ್ಗಳಲ್ಲಿ ಓದಿರ್ತೀರ, ನೀವು ಕಳಿಸಿರ್ತೀರ, ಊಟ ಚೆನ್ನಾಗಿರಲ್ಲ, ಅದು ಚೆನ್ನಾಗಿರಲ್ಲ, ಇದಾಗಿದೆ.
ಹೌದು. ಹ್ಮ್. ಹ್ಮ್.
ಕಾರಣಗಳು ನೂರಾರು ಇರುತ್ತೆ.
ಹೌದು.
ಅದರ ಅರ್ಥ ಸಿಗಬೇಕು ಅಂದರೆ ನಾವು ಈ ಥರ ಏನಾರ ಸಿಕ್ಕಿದಾಗ ವೇದಿಕೆಯಲ್ಲಿ ಮಾತಾಡಬೇಕಾಗತ್ತೆ.
ಹೌದು.
ಯಾರೇ ಆಗಲಿ, ನಾನಾಗಲಿ, ನೀವಾಗಲಿ, ಪ್ರತಿಯೊಬ್ಬರು ಆಗಲಿ, ಬೆಳೆಯುವಾಗ ನಿಧಾನಗತಿಯಲ್ಲಿ ಬೆಳೆದ್ರೆ ಮಾತ್ರ ಬದುಕಕ್ಕೆ ಸಾಧ್ಯ. ಉತ್ತುಂಗಕ್ಕೆ ಹೋಗೋದು, ಪಟಾರ ಅಂತ ಬೀಳೋದು, ಅದಾದಮೇಲೆ ಯಾರೂ ನೋಡಲ್ಲ, ಯಾರೂ ಕೇಳಲ್ಲ.
ಖಂಡಿತ.
ನೋಡಿ, ನಾವು ಇಷ್ಟೆಲ್ಲ ಬಂತು, ಇಷ್ಟೆಲ್ಲ ಪ್ರಚಾರ ಆಯಿತು, ಕಾಲು ಮುರಿದಾಗ ಯಾರೂ ಬರಲಿಲ್ಲ.
ಹ್ಮ್. ಹ್ಮ್.
ನನ್ನ ಕಾಲು ಮುರಿದಾಗ ಯಾರಿಗೂ ಪ್ರಚಾರನೇ ಆಗಲಿಲ್ಲ.
ಹ್ಮ್.
ಸೊ ಆವತ್ತು ಅಟ್ಲೀಸ್ಟ್ ಯಾರಿಗಾನ ಗೊತ್ತಾಗಿದ್ದರೆ ಆ ಪ್ರಚಾರ, ಚಂದ್ರು ಅವ್ರ ಕಾಲು ಮುರಿದೋಯ್ತು, ಮೆಡಿಕಲ್ ರೆಸ್ಟಲ್ಲಿದ್ದಾರೆ, ಅವಾಗೇನಾಗ್ತಿತ್ತು, ಬರೋರು ಸ್ವಲ್ಪ ಕಮ್ಮಿ ಆಗೋರು.
ಹೌದು.
ಸೊ ಬರೋದು ಮೇಡಮ್ ಏನು ಕ್ರೌಡ್, ಅದು ನೋಡೋಕ್ಕಾಗ್ತಿರ್ತಿಲ್ಲ, ಕಣ್ಣಿಗೆ ಆನಂದ.
ಹಾಂ.
ಸೊ ಸಫರ್ ಮಾಡಿ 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 ಇವಾಗ ನಾನು ಎಷ್ಟು ಬೇಜಾರಾದೆ ಅಂದರೆ, ಈ ಮೈಂಡ್ ಫ್ರೆಶ್ನೆಸ್ಗೆ ನಾನು ಸವಿರುಚಿಗೆ ಹೋದೆ, ಸುಳ್ಳು ಹೇಳಲ್ಲ.
ಹ್ಮ್. ಹಾಂ, ಅದಾದಮೇಲೆ ಕಾಲಂಗಾದ್ಮೇಲೆ.
ಒಂದು ಕಾಲ ನನ್ನ ನನಗೆ ಫೆಬ್ರವರಿ ಟ್ವೆಂಟಿ ಸೆವೆಂತ್ ಕಾಲ್ ಫ್ರ್ಯಾಕ್ಚರ್ ಆಯಿತು.
Okay.
March twenty seventh big ಬಾ ಇದಕ್ಕೆ ಸವಿರುಚಿಗೆ ಪ್ರಮೋಷ ಪ್ರೋಮೋಗೆ ಹೋದೆ.
ಹ್ಮ್. ಹಾಂ.
ಪ್ರೋಮೋ ಶೂಟಿಂಗ್ ಮಾಡಿದೆ. ಏಪ್ರಿಲ್ ಸೆಕೆಂಡ್ ವೀಕಿಂದ ಶೂಟಿಂಗ್ ಹೋದೆ.
ಹ್ಮ್.
ಅದೇ ಒಂದು ಹತ್ತತ್ರ ಒಂದು ಇನ್ನೂರ ಎಂಬತ್ತು ಅಡುಗೆ ಮಾಡಿದೆ ಸವಿರುಚಿಯಲ್ಲಿ.
ಹ್ಮ್, ಹ್ಮ್.
ಅದಾದಮೇಲಿಂದ ಅದು ಮುಗೀತು ಮುಗೀತು ಅಷ್ಟರೊಳಗೆ ತಿರ್ಗಾ ಕ್ವಾಟ್ಲೆ ಕಿಚನ್ ಬಂತು. ಕ್ವಾಟ್ಲೆ Kitchen Big boss ಕೇಳಿದ್ರು, ಸರ್ ನಾನು ಹೋಟ್ಲು ಬಿಟ್ಟು ಬರೋಲ್ಲ ಸರ್, ನನ್ನ ಬದುಕೇ ಹೋಟ್ಲು ಸರ್, ನನಗೇನೋ ನೀವೊಂದು ಪ್ರಪಂಚಕ್ಕೆ ಕಾಣಿಸ್ತಿದ್ದೀರಾ, ನಾನು ಅದಕ್ಕೆ ಕೊಡ್ತೀನಿ.
ಹ್ಮ್, ಹ್ಮ್, ಹ್ಮ್. okay. ಹ್ಮ್. ಹಾಂ. ಹ್ಮ್.
ಒಂದು ವಾರ ಎರಡು ದಿನ ಆದರೂ ಹೋಗ್ತೀನಿ ಸರ್, ಒಳಗಡೆ ಹೋಗಿ ನಾವು.
<chuckles> ಹೋಗ್ತೀರಾ ಹಂಗಿದ್ರೆ?
ಸೊ ಒಂದಿನ ಎರಡು ದಿನ ಹೋಗೋಣ ಬಿಡಿ ಮೇಡಮ್, ಯಾವುದಕ್ಕಾದ್ರೆ ನಾವು ನಿಮ್ಮ ಮನೆಗೆ ಊಟಕ್ಕೆ ಕರಿತೀರ ಅಂದರೆ ಬರಲ್ಲ ಅಂತೀವ, ನಮ್ಮನೇಲಿ ದಿನ ಬಿರಿಯಾನಿ ಅಂತೀವ, ರಸನ ಕೊಟ್ಟರೆ ರಸನ ತಿನ್ಬೋದು, ಅಂಥದ್ದೇನಿಲ್ಲ.
ಅದೇ, ಅದೇ. ಹ್ಮ್. Super sir, super sir. ಹ್ಮ್, ಹ್ಮ್.
ನಾವೇನು ನಮಗೆಲ್ಲ ಇದು ಬರಬೇಕು, ಆಯ್ತು, ನಮಗೂ ಒಂದು ಏಜ್ ಆಗಿದೆ, ಆ ತೃಪ್ತಿ ಇದೆ, ನೀವೆಲ್ಲ ಪ್ರೀತಿ ತೋರಿಸಿದ್ದೀರಾ, ನನ್ನ ಶ್ರಮನೂ ಹೇಳಿದ್ದೀನಿ, ಅದು ಸಿಕ್ಕಿದ ಪ್ರತಿಫಲನೂ ಹೇಳಿದ್ದೀನಿ.
ಹ್ಮ್. ಹೌದು. ಹ್ಮ್.
ಏರುಪೇರುಗಳಾಗುತ್ತೆ, ಯಾರು ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ.
ಹೌದು.
ಆ ಟೈಮ್ಗಳಲ್ಲಿ ಬಂದಿದ್ದೀರಾ, ಊಟ ಬೇಜಾರಾಗಿರ್ಬೋದು, ಹಂಗಾಗಿದೆ ಹಿಂಗಾಗಿದೆ, ಒಂದು ಏರುಪೇರು ಆಗಿತ್ತು, ಅದಕ್ಕೆ ನನ್ನ ಕಡೆಯಿಂದ ಶ್ರಮ ಕ್ಷಮೆ ಇರಲಿ. ಈಗ ಬನ್ನಿ ಊಟ ಮಾಡಿ ಆಮೇಲೆ ಅನ್ನಿ.
ಯಾಕಂದ್ರೆ ನಾನೇ ಮಾಡೋದ್ರಿಂದ ನನ್ನ ಧೈರ್ಯ, ನಾನು ಯಾವತ್ತಿದ್ರು ನನಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ರುಚಿ ಸರಿ ಇದೆಯಾ ತಪ್ಪಿದೆಯಾ ಏನಾಗಿದೆ ಅಂತ.
ಹೌದು. ಹ್ಮ್.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.